Hey guys, welcome back to new vlog. ಇವತ್ತು ಆ್ಯಕ್ಚುಲಿ ಇವತ್ತಿನ ವ್ಲಾಗ್ ಸ್ವಲ್ಪ ಅಪ್ಲೋಡ್ ಆಗೋದು ಸ್ವಲ್ಪ ಲೇಟ್ ಆಯಿತು. ಸರಿ, ಹೋಗಿ ಬರ್ತೀನಿ. ಎಲ್ಲರೂ ಕುತ್ಕೊಂಡು ಈಗ ನನ್ನ ವ್ಲಾಗ್ ನೋಡ್ತವ್ರೆ. ಒಂದು ಕಾಲು ಗಂಟೆ ಇವತ್ತು ಆ್ಯಕ್ಚುಲಿ ಲೇಟ್ ಆಯಿತು ಸ್ವಲ್ಪ. ಸೊ ಬನ್ನಿ ಗೈಸ್, ಈಗ ಕಾಲೇಜ್ಗೆ ಈಗ ಹೊರಟಿದ್ದೀನಿ. ಬೆಳಗ್ಗೆನೇ ವ್ಲಾಗ್ ಶುರು ಮಾಡೋಣ ಅಂತಲೇ ಇದ್ದೆ, ಬಟ್ ಏನು ಮಾಡೋದು, ವೀಡಿಯೋ ಎಲ್ಲ ಸೇವ್ ಆಗ್ತಿತ್ತಾ, ಸೊ ಅದಕ್ಕೆ ಆಮೇಲೆ ಸುಮ್ಮನೆ ಆದೆ. ಚಲೋ ಚಲೋ, ಈಗ ಟೈಮ್ ಆಗೈತೆ. 8:30ಕ್ಕೆ ಕ್ಲಾಸ್ ಇರೋದು, ಆದರೆ ಇವಾಗಲೇ ನೋಡಿದ್ರೆ 8:30. ಕ್ಲಾಸಿಗೆ ಬಿಡ್ತಾರೆ ಇಲ್ವೋ ಗೊತ್ತಿಲ್ಲ. ಸೊ ಇವಾಗ ನಾನು ಸ್ಪ್ಲೆಂಡ್ರ್ ತಗೊಂಡು ಹೋಗೋದು ಬೇಡ, CT 100ಅಲ್ಲೇ ಹೋಗ್ಬಿಟ್ಟು ಬರೋಣ. ಮತ್ತೆ ಐತೆ, ಆದರೆ ಸ್ಟಾರ್ಟ್ ಆಗಲ್ಲ. ಸ್ಕೂಟಿ ಬೇಡ, ಸ್ಕೂಟಿ ಇತ್ತಂದರೆ. ಗೈಸ್, ನಾನು ಒಬ್ಬನೇ ಲೇಟು ಅನ್ಕೊಂಡ್ರೆ ಸದ್ಯ ನನ್ನ ಜೊತೆಗೆ ನಮ್ಮ ನವೀನನು ಅವನೇ. ಮೂರು ಜನ ಲೇಟು. ಈ ಬಂದವ್ರ ಗುರು ಮತ್ತು ಬರಲ್ಲ ಬರಲ್ಲ ಅಂತಿದ್ದಲ್ಲ.
ಹೋದವ್ರು ಬಂದ 10 ಗಂಟೆ.
ಮೇಡಮ್ ಬಂದವ್ರೆ ಕ್ಲಾಸಲ್ಲಿ.
ಈ ಬೈತಾಳೆ ಬೈತಾಳೆ.
ಬಿಡಲ್ಲ ಕಣ, ಕ್ಲಾಸ್ಗೆ ಬಿಡಲ್ಲ. ಫಸ್ಟ್ ನೀನು ಹೋಗಿ ನೋಡೋಣ, ಫಸ್ಟ್ ನೀನು ಹೋಗು. ರಾಘು ತಡಿ ತಡಿ,
ಸಾಯಿಸ್ಬಿಡ್ತೀನಿ.
ತಡಿ.
ಇವತ್ತು ಹಾಕಿದೆ.
ಇಲ್ಲಿ ಬೇಕು ಬೇಕು ಅಂತ ಹ್ಞೂ ಹಾಕಿದ್ದೀನಿ ನೋಡು. ಇಲ್ಲಿ ಬೇಕು ಬೇಕು ಅಂತಾನೆ ಯು ಅಂತ ಐತಲ್ಲ, ಲೆಫ್ಟ್ ಸೈಡ್ ಹಾರ್ಟ್ ಐತೆ ಅಂತ. You for ಹೇಳ, ಹೆಸ್ರು ಹೇಳ.
ಯಾರಪ್ಪ?
You for.
ಹಾ, ಉರುಮಿಲ್ಲ.
ಗೈಸ್, ಕ್ಲಾಸ್ ಎಲ್ಲ ಮುಗೀತು. ಇವಾಗ ತಿಂಡಿಗೆ ಹೋಗೋಣ ಅಂತ ಈಗ ಮನೆಗೆ ಹೋಗ್ತಿದ್ದೀನಿ. ಒಂದು ಅರ್ಧ ಗಂಟೆ ಬ್ರೇಕ್ ಐತೆ. ಸದ್ಯ ಬೆಳಗ್ಗೆ ಕ್ಲಾಸ್ ಸ್ವಲ್ಪ ಲೇಟ್ ಆಗಿತ್ತಲ್ಲ, ಆದರೂ ಮ್ಯಾಮ್ ಬಿಟ್ರು ಗುರು. ಏನೋ ಒಂದು 5 ನಿಮಿಷ ಲೇಟ್ ಆಗಿತ್ತು ಅಷ್ಟೇ. ತಿಂಡಿ ರೆಡಿನಾ? ಚಪಾತಿಗೆ?
ಟೊಮೊಟೊ ಚಟ್ನಿ.
ಅಪ್ಪ ಸದ್ಯ ಆಯಿಲ್ ಚಪಾತಿನೇ ಮಾಡತ್ಲಾಗಿ ಇರಲಿ, ನಾಳೆಯಿಂದ ಡಯಟ್ ಮಾಡ್ತೀನಿ.
ದಿನ ನಾಳೆ ನಾಳೆ ಮಾಡೋ.
ಗೈಸ್, ನಮ್ಮಮ್ಮ ಏನೋ ಟೊಮೆಟೊ ಚಟ್ನಿ ಮಾಡೋರಂತೆ. ಬೆಳಗ್ಗೆ ಚಳಿ ಇತ್ತು ಅಂತ ಫುಲ್ ಆಮ್ ಟೀ ಶರ್ಟ್ ಹಾಕೊಂಡು ಹೋಗಿದ್ದೆ ಕಾಲೇಜ್ಗೆ. ಆದರೆ ಇವಾಗ ಎಷ್ಟು ಸೆಕೆ ಐತೆ ಗೊತ್ತಾ? ಬೆಳಗ್ಗೆ ಮಾತ್ರ ಚೆನ್ನಾಗಿ ಮಳೆ ಬಂತು, ಇವಾಗ ತಗೊಳ್ರಪ್ಪ ಬಿಸಿಲು. ಇವಾಗ ಆರಾಮಾಗಿ ಈಗ ಕೆಳಗಡೆ ಬೇರೆ ಕೂತಿದ್ದೀನಲ್ಲ, ತಣ್ಣಗೆ ಬೇರೆ ಆಗ್ತೈತೆ. ಈಗ ಫ್ಯಾನ್ ಬೇರೆ ಹಾಕೊಂಡಿದ್ದೀನಿ, ಸೆಕೆ ಬೇರೆ ಅಲ್ವಾ. ಅಮ್ಮ, ಗ್ರೇವಿ ಸ್ವಲ್ಪ ಆ ಫಿಶ್ ಮಾಡ್ತೀಯಲ್ಲ ಆ ಥರದ್ದಿತ್ತಲ್ಲ ಮಾಡಲೆ, ಹುಳಿ ಹುಳಿ ಹಂಗೆ.
ಹುಳಿನೇ ಇದು.
ಹುಣ್ಸೆಹಣ್ಣು ಹಾಕಿದ್ದ?
ಟೊಮೊಟೊದು.
ಟೊಮೊಟೊ. ಸರಿ ಪಾಪ, ಹೋಗಿ ಬರ್ತೀನಿ. ಇದು CT 100 ಅಲ್ಲೇ ನಿಲ್ಸಿದ್ದೀನಿ.
ಸರಿ, ಕೀ ಮಗನೇ?
ಕೀ ಇಲ್ಲೇ ಐತೆ, ಜೇಬಲ್ಲೇ ಐತೆ. ಹ್ಞೂ, ಇಲ್ಲೇ ಇಟ್ಟಿರ್ತೀನಿ. ಹ್ಞೂ.
ಗಾಡಿ ಮೇಲೆ ಇಲ್ಲೇ ಒಳಗೆ ಹಾಕ್ಬಿಡು.
ಹಾಂ, ಸ್ಪ್ಲೆಂಡರಾ?
ಯಾಕೆ ಗೊತ್ತಾ, ಮಳೆ ಬಂದ್ರೆ ಸ್ಟಾರ್ಟ್ ಆಗಲ್ವಲ್ಲ
ಪೆಟ್ರೋಲ್
ಹ್ಞೂ ಹ್ಞೂ
ಅದಕ್ಕೆ.
ಪೆಟ್ರೋಲ್ ಪೆಟ್ರೋಲ್ ಹಾಕ್ಬೇಕಾ?
ಹ್ಞೂ ಹಾಕು ಬಾ. ಹ್ಞೂ ಗೈಸ್, ಬೆಳಗ್ಗೆ ನಮ್ಮಪ್ಪ ಕ್ಯಾನಲ್ಲಿ ಪೆಟ್ರೋಲ್ ತಂದವ್ರೆ.
ಕರೆಕ್ಟಾಗಿ ಇಟ್ಕೊಂಡು ಈ ಮೂತಿ ಆ ಕಡೆ ತಿರುಗಿಸು.
ತಡಿ ತಡಿ,
ಹಾಕಕ್ಕೂ ಬರಲ್ಲ, ಇಟ್ಕೊಳಕ್ಕೂ ಬರಲ್ವಲ್ಲ ನಿನಗೆ.
ನಮ್ಮಮ್ಮ ಪೆಟ್ರೋಲ್ ಹಾಕ್ತವ್ರೆ ಈಗ. ಲೋ ರಾಘು, ಇವತ್ತಿಂದ ಜಿಮ್ಮು. ಹಾ, ಏಕೆ?
ಇವತ್ತಾಗಲ್ಲ, ಇವತ್ತು ಸ್ವಲ್ಪ ಎಲ್ಲ ಐಟಮ್ಸ್ ಇತ್ತು.
ಐಟಮ್ಸ್ ತಗೊಬರೋದೈತಾ? ಮತ್ತೆಲ್ಲ ತಗೊಂಬಂದೆ ಅಂದಲ್ಲ,
ಅಲ್ಲಿ ತಗೊಂಡಾಗ ಹಾಕಿ.
ಅಲ್ಲಿ ಮನೆಗೆ ತಗೊಂಡೋಗಿ ಹಾಕ್ತೀಯಾ?
ಹಾಂ, ಕ್ಲೀನ್ ಒಂದ್ಸತಿ ಒರೆಸ್ಬೇಕು.
ಹ್ಞೂ ಹ್ಞೂ ಅಲ್ಲ, ಈಗ ಎಷ್ಟು ಗಂಟೆಗೆ ಹಾಲು ಉಗ್ಸೋದು?
ನಾಳೆ 2 ದಿನ. ನಾಳೆ ಬೆಳಿಗ್ಗೆ ಒಂದು 9 ಗಂಟೆ 8 ಗಂಟೆ ಹಂಗೆ.
ಎಷ್ಟು ಗಂಟೆ? ಕಾಲೇಜ್ ಎಷ್ಟು ಗಂಟೆಗೆ ಇರೋದು ನಾಳೆ?
11 ಗಂಟೆಗೆ.
11ಕ್ಕಾ? ಬರ್ಬೇಕಾ ನಾನು?
ಅದಕ್ಕೆ ಕರೀತಾರದು ಬಾ. ನೀನಿಲ್ಲ ಅಂದ್ರೆ ಅದು ಹಾಲೇ ಉಕ್ಕಲ್ಲ ಅಂತೆ.
ನನ್ನ ಗಾಡಿ ಇಲ್ಲೇ ಐತೆ.
New bike bro.
Congrats bro.
Thank you, thank you.
ನಮ್ಗೆ ಯಾವಾಗ ಕೊಡಿಸ್ತೀರಾ?
ಈಗ ಬಾ, ಈಗ ಹೋಗೋಣ.
ಸರಿ, ಒಂದು ರೌಂಡ್ ಕರ್ಕೊಂಡು ಹೋಗು.
ಕೀ ತೋರ್ಸಕ್ಕಿಲ್ಲ ಸಾಕು.
ಗೈಸ್, ಈಗ ಆ್ಯಕ್ಚುಲಿ ಈಗ ಮನೆಗೆ ಬಂದೆ. ನಮ್ಮಮ್ಮ ಮನೆಗೆ ಬಂದ ತಕ್ಷಣ ನಮ್ಮಮ್ಮ ಏನಂತ ಹೇಳಿದ್ರು ಗೊತ್ತಾ? ಬಾ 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 ಬೇಗ ಇನ್ಸ್ಟಾಗ್ರಾಮಿಗೆ ಫಸ್ಟು ರೀಲ್ಸ್ ಮಾಡೋಣ.
ಸುಳ್ಳು, ನನಗೆ ಇಷ್ಟ ಇಲ್ಲ, ಬಲವಂತದಲ್ಲಿ ನಂಗೆ ಮಾಡಿಸ್ತಾನೆ.
ಬಲ್ವಂತ, ನೀನೇ ತಾನೇ ಇಷ್ಟಪಟ್ಟು ಬಾ ಬಾ ರೀಲ್ಸ್ ಮಾಡೋಣ ರೀಲ್ಸ್ ಮಾಡೋಣ ಅನ್ನೋದು
ಹ್ಞೂ, ನನಗೆ ರೀಲ್ಸ್ ಮಾಡೋಕೆ ನಿಜವಾಗ್ಲೂ ಇಷ್ಟ ಇಲ್ಲ.
ಇಲ್ವಾ? ಗೈಸ್ ಸರಿ ಗೈಸ್, ಆಮೇಲೆ ಸಿಗ್ತೀನಿ. ಹ್ಞೂ ಓಕೆನಾ? ಗೈಸ್, ನಮ್ಮಮ್ಮ ಕಿಟಕಿ ಹಾಕು ಅಂತವ್ರೆ. ಆ್ಯಕ್ಚುಲಿ ಟೈಮ್ ನೋಡಿ ಇನ್ನೂ ಎಷ್ಟು ಗಂಟೆ ಆಗಿದೆ ಗೊತ್ತಾ? ನೋಡಿ, ಬರೀ 5:15. ಬಟ್ ಸ್ವಲ್ಪ ಕತ್ಲೆ ಆಗೈತೆ. ಯಾಕೆ ಹೇಳಿ ಕತ್ಲೆ ಆಗಿರೋದು?
ಮೋಡ ಆಗಿದೆ.
Yes, you are correct. ಮೋಡ ಆಗೈತೆ, ಅದಕ್ಕೆ ಹಿಂಗೆ ಸ್ವಲ್ಪ ಕತ್ಲೆ. ಆದರೂ ಕಿಟಕಿ ಹಾಕೋದು ಬೇಡ, 6 ಗಂಟೆ ಆಗಲಿ ಆವಾಗಲೇ ಹಾಕೋಣ.
ಹ್ಞೂ,
ಹಾಂ ಹೇಳು, ನಾವು ಮಳೆ ಬಂದರೆ ಆವಾಗ ಹಾಕೋಣ.
ಮಳೆ ಬಂದರೆ
ಈಗ ಫಸ್ಟ್ ಮಳೆ ಬರಲಿ. ಈಗ ಏನಾರು ಮಾಡ್ಕೊಡಮ್ಮ, ಹೊಟ್ಟೆ ಬೇರೆ ಹಸಿತೈತೆ.
ಏನು ಮಾಡಿಕೊಡ್ಲಿ?
ಏನು ಮಾಡ್ಕೊಡ್ತೀಯಾ?
ನೀನು ಕೇಳೋದು ನಾನು.
ಬ್ರೆಡ್ ಐತಲ್ಲ, ಕಾಫಿ ಮಾಡಿಕೊಡು ಸಾಕು. ಕಾಫಿ ಬ್ರೆಡ್ ತಿಂತೀನಿ.
ಹೌದಾ? ಡನ್ ಡನ್.
ಹಾಂ ಹ್ಞೂ ಬಾ ಮತ್ತೆ, ಎದ್ದೇಳು ಎದ್ದೇಳು. ಇದು ಬಿಸ್ಕೆಟ್ ಐತಲ್ವಾ?
ಆದರೆ ಬಿಸ್ಕೆಟು ಇಲ್ಲ, ಇರೋದೇ 2 ಪೀಸ್ ಬ್ರೆಡ್.
ಹಾಂ ಹಾಂ
ಹೋಗಿ ತಗೊಂಬ. ನೆನ್ನೆ ಏನು ಮಾಡಿಕೊಟ್ಟೆ?
ಸರಿ, ನಿನ್ನೆ ನಾನು ಬ್ರೆಡ್ ತಗೊಂಬಂದೆ ಅಲ್ವಾ, ಇವತ್ತು ಅಣ್ಣನ ಕಳಿಸು. ನ್ಯಾಯ.
ಇಲ್ಲೇ ಇದೆ, ಎಲ್ಲೂ ಇಲ್ಲ
ಈ ತೊಡೆಲ್ಲ ಈ ತೊಡೆಲ್ಲ.
ನನ್ನಲ್ಲಿ.
ಓ ಸರಿ, ನಿನ್ನ ನ್ಯಾಯ ಐತಲ್ವಾ ಹಂಗಾರೆ ಸರಿ, ಈಗ ಅಣ್ಣನ ಕಳ್ಸೀಗ. ಅಷ್ಟೇ ಖಾಲಿ. ಇಲ್ಲಿ ಕೈಯಲ್ಲಿ ಸ್ವಲ್ಪ ಐತೆ, ನೆಕ್ಕದಾರ ನೆಕ್ಕೋ ಚಾರ್ಲಿ.
ಅಲ್ಲ, ನೀನು ಅವನ್ ಮೊಟ್ಟೆ ತರೋದಾದ್ರೆ ನೀನ್ ಬೇಕು, ನೀನ್ ಮೊಟ್ಟೆ ತರೋದಾದ್ರೆ ಅವನ್ ಬೇಡ.
ಈಗ ಬರ್ತೇನೆ ಬಾ, ಈಗ ಬಾ.
ಹೋಗ.
ಅವ್ವಾ ವಾ ಹೊಡಿತಾವನೆ ಅವ್ವಾ.
ಹೊಡಿ ಹೇಳ್ತೀನಿ.
ಅವ್ವಾ, ಬಿಟ್ಬಿಡಿ ನನ್ನ, ಬಿಟ್ಬಿಡಿ ಅವ್ವಾ ಅವ್ವಾ.
ಸೋಫಾ ಹೋಯ್ತು.
ಬಿಡು ಬಿಡು ಬಿಡು, ಬೇಡ.
ಸಟ್ ಫಟ್ ಹುಡುಮ್.
ಹೋಗಿ ಸ್ಪ್ಲೆಂಡರ್ ಕೀ ಕೊಡು.
ಏಯ್ ಸುನೀರ್ ಮಗನೇ ಬರ್ತಾನ ಅವನು.
ಸ್ಪ್ಲೆಂಡ್ರಕ್ಕಿ. ಸ್ಪ್ಲೆಂಡ್ರಕ್ಕಿ ಯಾಕೆ? ನಾನ್ಯಾಕೆ ಹೋಗ್ಬೇಕು? ಈ ಒಂದು ಬ್ರೆಡ್ ತರಕ್ಕೆ ಹಿಂಗೆ ಆಡ್ತಿದ್ಯಲ್ಲ, ಬ್ರೆಡ್ಡು ಮೊಟ್ಟೆ.
ಅಲ್ಲ ಅಲ್ಲ, ಹ್ಞೂ, ಎಷ್ಟು ಮೊಟ್ಟೆ?
2 ಡಜನ್.
ಎಷ್ಟು? ಹ್ಞೂ, ಹೋಗಿ ಬರ್ತಾನೆ ಬಿಡಮ್ಮ.
ನೀನು ಅವತ್ತು 1 ಡಜನ್ ತರಕ್ಕೆ ಅವ್ನು ಕರ್ಕೊಂಡೋಗಿದ್ದೆ, ಹೋಗಿ ನೋಡ್ತೀನಿ. ಅದೇ. ಓ, ನ್ಯಾಯ ಅಂದ್ರೆ ನ್ಯಾಯ, ಶೋಭಕ್ಕೂ ನ್ಯಾಯ ಮನೇಲಿ.
ನಾನು ಹೋಗಿ ಬರಲ್ಲ, ಪ್ಲೀಸ್ ಹೋಗ್ಬಾ.
ಹಾಗಾದ್ರೆ ಬ್ರೆಡ್ ಬ್ರೆಡ್ ಸಿಗಲ್ಲ.
ಬೇಡ, ಹೋಗು. ಅಯ್ಯೋ.
ಆಯ್ತು ಬಿಡು, ಆಯ್ತು ಬಿಡು, ಆಮೇಲೆ ತರುವಂತ ಬಿಡು.
ಹ್ಞೂ, ಆಯ್ತು ಬಿಡು, ನಾನು ಆಮೇಲೆ ತಿಂತೀನಿ ಬ್ರೆಡ್ಡ.
ಬ್ರೆಡ್ಡೇ ಬೇಡ, ತರೋದೇ ಇಲ್ಲ ಬ್ರೆಡ್ಡ.
ಸರಿ ಆಯ್ತು. ಅಲ್ಲ ಕಣಮ್ಮ, ನಿಂಗೇನು ಗೊತ್ತಾಗಲ್ವಾ? ಅದೇ ನಾನಾದ್ರೆ ಎಷ್ಟು ಸಲ ಹೋಗಿ ಬಂದಿಲ್ಲ.
ಇಲ್ಲ ಇಲ್ಲ, ಮನೇಲಿ ದಂಡ ಪಿಂಡ ಅಂದ್ರೆ ನಮ್ಮ ಮನೇಲಿ ನೀನು.
ಹಾ. ನೀನು ಅಥವಾ ಇವನು, ನಂಗೆ ಯಾಕೆ ಕೇಳ್ತಿದ್ಯಾ?
ನೀನು.
ಹಾ.
ನಾಳೆಯಿಂದ ರೀಲ್ಸಿಗೆ ಬರಲ್ಲ, ಹಿಂಸೆ ಕೊಟ್ಟು ಕರಿತೀಯ ಅಲ್ವಾ?
ಪರವಾಗಿಲ್ಲ, ಹೋಗು.
ಪಪ್ಪನ್ ಕರ್ಕ ಗುಳು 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 ಅಂತ ಲೋಟಿ ಕುಯ್ಯೋದು ಕುಡಿಯೋದು, ಅದ್ರದ್ದೇ ಡೈಲಾಗ್ ಕೇಳಿಸ್ಕೊಂಡು.
ಅಮ್ಮ ಹೋಗಮ್ಮ, ಅಣ್ಣನೇ ಕಳ್ಸಮ್ಮ.
ನಿಂಗೆ ಬೇಕಲ್ವಾ ರೀಲ್ಸು?
ಬೇಕು.
ಹೋಗ್ಬಾ.
ಆಯ್ತು, ಹೋಗಮ್ಮ ಸುಮ್ಮನೆ.
ನನ್ ಬರವ.
ಹೋಗ್ಬಾ, ಅಥವಾ ನೀನೇ ಹೋಗ್ಬಾ, ನೀನು ಎಲ್ಲಿಗೆ ಹೋಗಲ್ವಲ್ಲ.
ನನ್ನ ಮಗ, ನೀನು ಹಂಗೆ ನಾನು ಕಳಿಸ್ತೀಯವ?
ಎಲ್ಲಿಗೆ?
ನಾ ಎಲ್ಲೂ ಕಳ್ಸಲ್ಲ, ಹೋಗು ಮನೇಲಿರಮ್ಮ, ನಾನು ತಂದು ಕೊಡ್ತೀನಿ ಅಂತೀಯಲ್ವಾ?
ಹಾಂ, ಅವ್ನು ದೊಡ್ಡ ಮಗ ಅವನಲ್ಲ, ಮತ್ತೆ ತಗೊಬರ್ತಾನೆ ಬಿಡು.
ಹ್ಞೂ, ಸಣ್ಣ ಆಗೋಗಿತ್ತು ನನ್ನ ಮಗ ಡಯಟ್ ಮಾಡಿ. ಇದು ಸತ್ಯವಾಗ್ಲು.
ನಾನೇನು ಸುಳ್ಳು ಅಂತಿದ್ದೀನ?
ಅಯ್ಯೋ ನನ್ನ ಮಗ, ಹೋಗವ್ವ 2 ಪೌಂಡ್ ತಗೊಂಬ, 1 ಪೌಂಡೆಲ್ಲ ತಿನ್ನುವಂತೆ. ಏ, 2 ಡಜನ್ ತಗೊಂಬ ಮೊಟ್ಟೆ, 1 ಡಜನ್ ಎಲ್ಲ ತಿನ್ನಿಸ್ತೀನಿ.
ಫಸ್ಟು ಅವ್ನು ಬ್ರೆಡ್ ತಗೋ ಬರ್ಲಿ, ಆಮೇಲೆ ತಿನ್ಬಿಟ್ಟು ಒಟ್ಟಿಗೆ ಹೋಗನ್ ಬಿಡು.
ಪೆಟ್ರೋಲ್ ಜಾಸ್ತಿ ಇಲ್ಲ.
ಓ, ಹಂಗೋದ್ರು ಅಂದೆ, ಹಿಂಗೋದ್ರು ಅಂದೆ. ಏ, ನಾನು ಹೋಗಿ ಬರಲ್ಲ, ನೀನು ಅದು ಏನು ಮಾಡ್ಕತ್ತೀಯ ಮಾಡ್ಕೋಗು. ಬ್ರೆಡ್ಡು ಬೇಡ, ಮೊಟ್ಟೆನೂ ಬೇಡ. ನಾನು ಹೇಳ್ತಿಲ್ವಾ, ಈ ನಾನ್ ವೆಜ್ ಎಲ್ಲ ತಿನ್ನೋದು ಬಿಡೋಣ ಅಂತ.
ಆಯ್ತು ಬಿಡು.
ಹಂಗ ಬ್ರೆಡ್ ತಿನ್ನನ್ ಬಿಡು.
ಬ್ರೆಡ್ ಬೇಡ ಕಣವ್ವ, ಬೇಡ.
ಯಾಕೆ? ಹಂಗ ಬೇಡ ಬಿಡು. ಸರಿ ಆಯ್ತು, ಎರಡು ಬೇಡ ಬಿಡು.
ಪಾತ್ರೆ ತೊಳಿಬೇಕು, ಹೋಯ್ತೀನಿ.
ಸರಿ ಆಯ್ತು, ಹೋಗ್ಬಿಡು ಅಷ್ಟೆ.
ಹಾಂ,
ಅವನಿಗೆ ಜಾಸ್ತಿ ಮೊಟ್ಟೆ ಇಷ್ಟ ಬೇಕಾರೋ ಅಂತ ತರ್ತಾನೆ ಅಷ್ಟೆ.
ನಾನು ತರ್ತೀನಿ.
ಹ್ಞೂ ಸರಿ ಆಯ್ತಾಗ ಬಾ, ಅದ್ರಲ್ಲಿ ನಾನು ಬೇಯಿಸ್ಕೊತೀನಿ.
ನಾನು ಸಂಜೆಗೆ ತರ್ತೀನಿ.
ಹ್ಞೂ ಸರಿ ಆಯ್ತಾಗ ಬಾ, ಓಕೆ.
ನಿಮ್ಮಿಬ್ರು ಮಾರ್ಬಿಟ್ಟು 2 ಹೆಣ್ಮಕ್ಳು ತತ್ತೀನಿ. ಇನ್ನೇನು ಕೆಲಸ ಮಾಡಲ್ಲ, ಅವು ಮನೆ ಕೆಲಸ ಎಲ್ಲ ಮಾಡ್ಕೊಡ್ತಾವೆ ಹೆಣ್ಮಕ್ಳು.
ನಾನ್ ಮಾಡ್ತೀನಿ, ನಾನ್ ಮಾಡ್ತೀನಿ ದೇವಸ್ಥಾನ.
ನಾನು ಮಾಡ್ತೀನಿ.
ಅವೆಲ್ಲ ಹೆಂಗ್ ಇಟ್ಕೊಂಡ್ಬರೋದು?
ಒಬ್ರ ಮೇಲೆ ಒಬ್ರು ಬೀಳ್ಬೇಕಲ್ಲ.
ನೆನ್ನೆ ಅಮ್ಮ, ನಾನು ನೆನ್ನೆನೂ ಹೋದೆ, ಮೊನ್ನೆನೂ ಹೋದೆ.
ಏ ಮುಚ್ಚು, ನೀನು ಹೋಗೋದು ನನಗೆ ಗೊತ್ತು. ಕಾಲೇಜ್ಗ PGಗ ಯಾವಾಗಲೂ ಬಾಗ್ಲಲ್ಲಿ ತಲೆ ಚಕ್ರಾಮ್ ಅಂದ್ರೆ ಸಾಕು, ಪುಟ್ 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 ಪುಟ್ಟನೆ ಬಾಲ ಆಡಿಸ್ಕೊಂಡು ಓಡೋಯ್ತೀಯ.
ನೆನ್ನೆ ಇನ್ನು ಬ್ರೆಡ್ಡು ತಡಿ, ನೆನ್ನೆ ಇನ್ನು ತಡಿಯಮ್ಮ. ತಡಿಯಮ್ಮ, ನೆನ್ನೆ ತಡಿಯಮ್ಮ, ನೆನ್ನೆನು ಬ್ರೆಡ್ಡು ಮತ್ತು ಮೆಣಸಿನ್ಕಾಯಿ ಎಲ್ಲ ನಾನು ತಗೊಬರ್ಲಿಲ್ವಾ?
ಯಾರು ಕರಿಯೋದ ತಡಿ.
ಆಗ ಅಣ್ಣ ಏನಂದ, ನೀನೇ ಹೋಗ್ಬಿಟ್ ಬಾ ಅಂದ. ಅದಕ್ಕೆ ನಾನು ಹೋಗ್ಬಿಟ್ಟು ಬಂದೆ. ಇವಾಗ ಹೇಳು.
ಆಯ್ತು ತಡಿ ತಡಿ, ಇವಾಗ ಹೋಗಿ ನೀನು ಬ್ರೆಡ್ ತಗೊಂಬ, ಮೊಟ್ಟೆ ತರಕ್ ಇಬ್ರು ಆಮೇಲೆ ಹೋಗುರಂತೆ ಹೋಗ್.
ಪೆಟ್ರೋಲ್ ಏನು ಜಾಸ್ತಿ ಆಗಿದೆಯಾ?
ಹೋಗ ಸುಮ್ಮನೆ, ಅದಕ್ಕೆ ಹೋಗಿ ತಗೊಂಬ ಈಗ.
ಸಟ್ ಪುಡ್ಡುಡುಮ್. ಹೋಗು ಹೋಗು ಹೋಗು.
ಕಸ ಬಿಸಾಕ್ತಂಗೆ ಬ್ಯಾಗು ಮೈಕು ತೆಗ್ದಿಡು ಫಸ್ಟ್.
ವಾ, ನನ್ನ ಮೈಕು. ಗೈಸ್, ಆ್ಯಕ್ಚುಲಿ ಇವಾಗ ಅಂತೂ ಫೈನಲ್ ಆಗಿ ನಮ್ಮ ಅಣ್ಣನೇ ಹೋಗಿ ಬ್ರೆಡ್ ಎಲ್ಲ ತಗೊಂಡ್ಬಿಟ್ಟು ಬನ್ನ. ಸೊ ಬ್ರೆಡ್ಡು ಕಾಫಿ ಎಲ್ಲ ನಮ್ಮಮ್ಮ ಮಾಡಿಕೊಟ್ರು. ಸೊ ಇವಾಗ ಜಿಮ್ಮಿಗೆ ಹೋಗೋಣ ಅಂತ ಈಗ ಜಿಮ್ಮಿಗೀಗ ಹೊರಡ್ತಿದ್ದೀನಿ. ಟೈಮು 6:45 ಆಗೈತೆ. ಒಂದು 3 ದಿನ ಹೋಗಿರಲಿಲ್ಲ ಗುರು ಮತ್ತೆ ಜಿಮ್ಮಿಗೆ. ಸ್ವಲ್ಪ ಅದೇ ಏನೋ ಯಾವುದೋ ಒಂದು ರೀಸನಿಗೆ ಹೋಗಿರಲಿಲ್ಲ. ನಿನ್ನೆ ಮೊನ್ನೆ ಅದೇ ಹುಷಾರಿರಲಿಲ್ಲ. ಗೈಸ್, ನನ್ನ ಶೂ ಬ್ಯಾಗು ಇಲ್ಲೇ ಐತೆ ನೋಡಿ, ಇಲ್ಲಿ ಮನೆಗೆ ತಗೊಂಡು ಹೋಗೇ ಇಲ್ಲ.
ಹಾಂ, I think in MG Road.
ನಮ್ಮ ಹುಡ್ಗನ್ ಇಂಗ್ಲೀಷ್ ನೋಡ್ರಪ್ಪ,
ಹಾಂ.
ಬರೀ ಆ ಆ ಅಂತಾನೆ ಅವನೇ, ಮುಂದಕ್ಕೇನೋ ಮಾತು.
Yeah, okay, I will watch. Okay, I will see. ಹಾಂ.
ಏನ್ಲ ಇಂಗ್ಲೀಷ್ ಮಾತಾಡ್ತಾ ಮಾತಾಡ್ತಾ ನಿನ್ ಮುಗ್ದ ಒಂದ್ ಕಳೆನೇ ಬಂತು.
ಏಯ್, ನಡಿಯಲೇ. ಐ, ಸೋಮವಾರ ಕುಡಿತೀನಿ.
ಅಥವಾ ಕಾಫಿನೇ ಹೇಳ.
ಐ, ನಾನೆಲ್ಲ ಕುಡಿತೀನಿ ಟೀ ಕಾಫಿ.
ಅಣ್ಣ ಆರಾಮು, ಎರಡು ಬಾದಾಮ್ ಹಾಲು. ಸ್ವಲ್ಪ ಸ್ವಲ್ಪ ಬ್ಲರ್ ಮಾಡಿ ತೋರಿಸ್ತೀನಿ, ಸ್ವಲ್ಪ ಬ್ಲರ್ ಮಾಡಿ ತೋರಿಸ್ತೀನಿ, ತೋರಿಸ್ಲ ಇಲ್ಲಿ, ಬ್ಲರ್ ಮಾಡಿ ತೋರಿಸ್ತೀನಿ, ಬ್ಲರ್ ಮಾಡಿ ತೋರಿಸ್ತೀನಿ.
I, ಬೈತಾರೆ. ಬೈತಾರೆ, ಸುಮ್ಮನೆ ಸುಮ್ಮನೆ ಇಲ್ಲ, ಬೇಡ. ಬೇಕಾದ್ರೆ ಓಟಿ ತೋರಿಸ್ತೀನಿ ಸರಿ.
ಗೈಸ್, ನಮ್ಮ ಸುಶಿ BSc ನರ್ಸಿಂಗ್ ಮಾಡ್ತವನ. ಮೊನ್ನೆ ಏನೋ ಸರಿ ಆಪ್ರೇಷನ್ ಥಿಯೇಟ್ರಿಗೆ ಏನೋ ಹೋಗಿದ್ದಂತೆ.
ಬೇಕಾದ್ರೆ ಇದು ತೋರಿಸ್ಬಿಡ್ತೀನಿ, ಇದು ತಕೊಂಬಿಡು.
ಅವಾಗ ಒಬ್ರು ಪೇಷಂಟು, ನಡಿ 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 ಇಲ್ಲಿ, ಸಾಕು ಸಾಕು ಬಿಡು.
ಓದು ಕಣೋ.
ಹೋಗಿ ಅಣ್ಣ ಸೂಜಿ ಹೋಗಿ ಹೊಲ್ದವನೆ. ಹೊಲ್ದಿದ್ಯಾ ನೀನುವ?
ಅದು ಇನ್ನೂ ಸೂಚರಿಂಗ್ ಕ್ಲಾಸಸ್ ಆಗಿಲ್ಲ. ಸೂಚರಿಂಗ್ ಕ್ಲಾಸ್ ಆದರೆ ಮಾಡ್ಬೋದು.
ಯಪ್ಪ ಸ್ವಾಮಿ, ಅದು ಫೋಟೋದಲ್ಲಿ ನೋಡಕ್ಕೆ ಭಯಂಕರ. ನಾನೇನಾದ್ರೂ ಅಲ್ಲಿ ಇದ್ದಿದ್ದಿದ್ರೆ ತಲೆ ಸುತ್ತ ಅಲ್ಲೇ ಬಿದ್ದೋಗುವೆ ಗುರು. ಗೈಸ್, ಜಿಮ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ. ಹಂಗೆ ಬರ್ತಾ ಸ್ಫೂರ್ತಿ ಕಾಫಿಗೆ ಹೋಗಿ ಒಂದೊಂದು ಕಾಫಿ ಎಲ್ಲ ಒಂದೊಂದು ಬಾದಾಮಲ್ಲಿ ಕುಡ್ಕೊಂಡು ಬಂದೆ. ಈಗ ಸ್ಪ್ಲೆಂಡರ್ ಇಲ್ಲಿ ಹೊರಗಡೆ ಇತ್ತು ಅಂತ ಈಗ ನಮ್ಮಮ್ಮ ನಿಲ್ಲಿಸ್ತಾರೆ. ತಗ ನೋಡೋಣ, ನಿಲ್ಸು. ಗೈಸ್, I ಬಾರಮ್ಮ, ನಿಲ್ಸ್ ಬಾ. ಸ್ಲಿಪ್ಪರ್ ಹಾಕ ಬರ್ತೀಯಾ? ಮುಂಚೆ ಅದೇ ನ್ಯೂಟ್ರಲಲ್ಲಿ ಇತ್ತು, ಇವಾಗ ನೋಡೋಣ ಬಾ.
ನಿಲ್ಸಿದೀನಿ.
ಹಾಂ ಹಾಂ ಹಾಂ, ಆಮೇಲೆ ಊ ನೀನು ಓಡ್ಸೋದೊಂದು ಬಾಕಿ. ಗಾಡಿ ಏನು ಈಗ ನೀನು ನಿಲ್ಸಿರ್ತೀಯ ಅನ್ಕ, ಗಾಡಿ ಏನು ಮೂವ್ ಆಗಲಿಲ್ಲ ಅಂದರೆ ಆ ಕ್ಲಚ್ ಇಟ್ಕೊಂಡು ಮುಂದೆ ಮಾಡು, ಆಯಿತಾ?
ಹ್ಞೂ, ಅದು ಮುಂಚೆ ಮಾಡಿದ್ದೀನಿ.
ಮುಂಚೆ ಮಾಡಿದ್ಯಲ್ವಾ, ಇನ್ಮೇಲಿಂದ ಡೈಲಿ ಮಾಡು.
ಹ್ಞೂ, ಬಾ.
ಗೈಸ್, ನಮ್ಮ ಅಮ್ಮ ನೋಡಿ, ಅವ್ರು ಮಾತ್ರ ಡೋರ್ ತಕ್ಕ ಬರ್ತಾರೆ, ನಾವೇನಾದ್ರು ಡೋರ್ ತಕ್ಕೊಂಡು ಬಂದರೆ ಸಾಕು, ಮುಗೀತು, ಮನೆ ಮನೆ ರಂಪಾಟ ಮಾಡ್ಬಿಡ್ತಾರೆ ಅತ್ಲಾಗಿ. ಬಾರಮ್ಮ, ಎಣ್ಣೆ ಹಚ್ಕೊಡು ಇಲ್ಲೇ.
ಹ್ಞೂ, ಹಚ್ಕೊಡ್ತೀನಿ ಬಾ.
ಆ ಎಣ್ಣೆ ಬಿಸಿ ಮಾಡು, ನಾ ಇಲ್ಲೇ ಕೂತಿರ್ತೀನಿ.
ಫಸ್ಟು ಮುದ್ದೆಗೆ ಇಟ್ಟಿದ್ದೀನಿ ಬಾ. ಆಯ್ತು, ಕೂತ್ಕೊ.
ಆಯ್ತು, ನೀನು ಕ್ಲೋಸ್ ಮಾಡಿ, ಇಲ್ಲೇ ಕೂತಿರ್ತೀನಿ. ಗೈಸ್, ಸೆಕೆ ಬೇರೆ ಆಗ್ತೈತೆ, ಸ್ವಲ್ಪ ಹೊತ್ತು ಇಲ್ಲೇ ಕೂತ್ಕೊಳ್ಳೋಣ. ಆಮೇಲೆ ನಮ್ಮಮ್ಮ ಬಂದು ಎಣ್ಣೆ ತಲೆಗೆ ಎಣ್ಣೆ ಹಚ್ತಾರೆ, ಹಚ್ಚಿಸ್ಕೊಳ್ಳೋಣ. ಹೈ ನಡಿ ಆ ಕಡೆ ಲೈ. ಬಂದ ಕ್ಯಾಮ್ರಾ ನೋಡಿದ ತಕ್ಷಣ ಬಂದ್ಬಿಡ್ತಾನೆ, ನನ್ನನ್ನು ವ್ಲಾಗಿಗೆ ಹಾಕ ಅಂತ. ನೋಡಿ ನೋಡಿ, ನನ್ನ ಮಗನೇ. ಅಯ್ಯೋ ಗೈಸ್, ಆ್ಯಕ್ಚುಲಿ ಇವಾಗ ನಮ್ಮ ಅಮ್ಮಂಗೆ ಹೇಳ್ದೆ, ಹೊರ್ಗಡೆ ಬೇಡಮ್ಮ ಎಣ್ಣೆ ಹಚ್ಚೋದು, ಒಳಗಡೆನೆ ಹೋಗಿ ಹಚ್ಚು ಅಂತೆ ಅಂತ ಹೇಳ್ದೆ. ನಮ್ಮಮ್ಮ ಕೇಳ್ತಾನೆ ಇಲ್ಲ ಅತ್ಲಾಗೆ.
ಕೇಳ್ತಾನೆ ಇಲ್ಲ ಅಂದ್ರೆ ಅಲ್ಲಿ ಮುದ್ದೆ ಕಟ್ಬಿಟ್ಟು ಬಂದು ಕೂತಿದ್ದೀನಿ, ನನಗೆ ಸಾಕಾಗಿ ಒಳಗೆ ಆಯ್ತು.
ಒಳಗಡೆ ಫ್ಯಾನ್ ಇಲ್ವೇನಮ್ಮ?
ಹಿಂಗೆ ಇಟ್ಟು ಕುತ್ಕೊಂಡು ಹಚ್ಚೋಕ್ಕಾಗಲ್ಲ.
ಈಗ ಇಲ್ಲೆಲ್ಲ ಸೊಳ್ಳೆ ಓಡಾಡ್ತೈತೆ, ಕವಾಲಿಂದ ನಾನು ಕಚ್ಚಿಸ್ಕೊಂಡು ಒಳಗಡೆ ಹೋದೆ.
ನೀನು ಆಗಲೇ ಬಂದು ಅಲ್ಲಿ ಕೂರ್ಬೇಕಾಗಿತ್ತು.
ನಾವು ಇವಾಗ ಹೋಗಿದ್ದಿದ್ರೆ ಏನಪ್ಪ ಆಗೋದು?
ಇವಾಗ ಸೊಳ್ಳೆ ಬಂದು ಕಡಿತಿದ್ದಿಲ್ಲ. ನಾನಿದ್ನವ ಜೊತೆಲಿ.
ಗೈಸ್, ನಮ್ಮಮ್ಮ ನಾವು ಎಣ್ಣೆ ಎಲ್ಲ ಹಚ್ಚಾದ್ಮೇಲೆ ಜುಟ್ಟು ನೋಡಿ ಹೆಂಗ್ ಹಾಕೋರೆ. ಇದು ಊಟದ್ಲಾಗ ಹಾಕೊಡು, ಊಟ ಮಾಡಿ ಮಲಗಣ.
ಹ್ಞೂ, ಬಾ ಬಾ.
ಗೈಸ್, ಅದ್ಲಾಗ ಈ ವ್ಲಾಗು ಎಂಡ್ ಮಾಡ್ತೀನಿ. ಇನ್ನೇನು ಇವಾಗ ಊಟ ಮಾಡಿ ಇನ್ನೇನು ಮಲ್ಕೊಳ್ಳೋದೆ. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಅವರೇ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ. Thank you for watching guys. ಸ್ವಲ್ಪ ಜನ ಇನ್ಸ್ಟಾಗ್ರಾಮಿಂದ ಅಂದರೆ ನನ್ನ ರೀಲ್ಸ್ ಎಲ್ಲ ನೋಡ್ಬಿಟ್ಟು ಡೈರೆಕ್ಟ್ ಯೂಟ್ಯೂಬ್ ಚಾನಲ್ಗೆ ಬಂದು ಸಬ್ಸ್ಕ್ರೈಬ್ ಮಾಡಿದ್ದೀರಾ. Thank you so much guys. Daily ನನ್ನ ವ್ಲಾಗ್ ನೋಡ್ತೀರಿ, ಡೈಲಿ ವ್ಲಾಗ್ ಅಪ್ಲೋಡ್ ಮಾಡ್ತಿರ್ತೀನಿ ಡೈಲಿ ಬೆಳಗ್ಗೆ 8 ಗಂಟೆಗೆ. ಸೊ ಕಾಯ್ತೀರಿ, ವ್ಲಾಗು ನೋಡಿ, ವ್ಲಾಗ್ನ ಎಂಜಾಯ್ ಮಾಡಿ guys. Thank you for watching, bye.